لا شريك لك، لبيك اللهم لبيك، لبيك لا شريك لك لبيك.
ಕರ್ನಾಟಕ ಹಜ್ ಭವನದಲ್ಲಿ ಕರ್ನಾಟಕದಿಂದ ಹೋಗುತ್ತಿರುವ ಹಜ್ ಯಾತ್ರಿಗಳಿಗೆ ಕರ್ನಾಟಕ ಸರ್ಕಾರದ ಸ್ಪೀಕರ್ ಆದ ಸನ್ಮಾನ್ಯ ಯುಟಿ ಖಾದರ್ ಅವರು, ಕರ್ನಾಟಕ ಹಜ್ ಕಮಿಟಿ ಸದಸ್ಯರಾದ ಸಯೀದ್ ಚಾರ್ಲಿ, EO Sarfaraz ರವರು, ಹಜ್ ಕಮಿಟಿ ಸದಸ್ಯರುಗಳಾದ ಮುಜಾಹಿದ್ ರವರು, ಟಿಪ್ಪು ಅವರು, ಮುಜಮಿಲ್ಲಾರವರು, ಮೌಲಾನಾ ಹಬೀಬಿ ಅವರು, ಚಾರ್ಲಿ ಫೌಂಡೇಶನ್ ಕಾರ್ಯದರ್ಶಿ ವಾಸಿಂ ಅವರು, ಟಿಂಕೋ ರಾಮತುಲ್ಲಾ ಅವರು, ಜೀಲನ್ ಅವರು ಮತ್ತು ಅನೇಕ ಮುಖಂಡರು ಉಪಸ್ಥಿತಿಯಲ್ಲಿ ಚಾಲನೆ ನೀಡಿ ಹಜ್ ಯಾತ್ರಿಗಳಿಗೆ ಶುಭ ಹಾರೈಸಿದರು. ಹಾಗೂ SMART NEWS ಕನ್ನಡದ ವತಿಯಿಂದ ಹಜ್ ಯಾತ್ರಿಗಳಿಗೆ ಶುಭ ಹಾರೈಸುತ್ತೇವೆ.
किसे कब तेरी जुदाई, न कली की, न कली की आंखें झपकी, न कली की।
Stop, stop.